ಸ್ನೇಹಿತರೆ, ಸದ್ಯ ಈಗ ಎಲ್ಲರೂ ಕಾಯುತ್ತಿರುವ ಶೋ ಎಂದರೆ Bigg Boss show. Bigg Boss reality show season 11 ಯಾವಾಗ ಶುರುವಾಗುತ್ತದೆ ಎಂದು ಬಹಳ ಕುತೂಹಲದಿಂದ ಜನರು ಕಾಯುತ್ತಿದ್ದಾರೆ. ಏಕೆಂದರೆ ಕಳೆದ ಬಾರಿ ಸೀಸನ್ 10 bigg boss, ಈ ಸೀಸನ್ ಯಾವ ಬಾರಿಯೂ ಬರದ TRPಯನ್ನು ತಂದುಕೊಟ್ಟಿದೆ bigg boss season 10. ಇನ್ನು ಅದಕ್ಕಾಗಿಯೇ ಬಹಳ ಕುತೂಹಲದಿಂದ ಜನರು ಕಾಯುತ್ತಿದ್ದಾರೆ, ಈ ಬಾರಿಯ bigg boss season 11 ಯಾವಾಗ ಶುರುವಾಗುತ್ತದೆ ಮತ್ತು ಈ ಬಾರಿಯ bigg boss ಸೀಸನ್ 11ರಲ್ಲಿ ಯಾವ ಸ್ಪರ್ಧಿಗಳು ಭಾಗವಹಿಸಲಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. ಸ್ನೇಹಿತರೆ, ಈ ಬಾರಿಯ bigg boss season 11 ಶುರುವಾಗೋಕ್ಕೂ ಮುನ್ನ Bigg Boss OTT season 2 ಶುರುವಾಗಬೇಕಿತ್ತು. ಆದರೆ ಮೂಲಗಳ ಪ್ರಕಾರ ಹೇಳುವುದಾದರೆ Bigg Boss season OTT 2 ಶುರುವಾಗೋದು ಡೌಟ್ ಎಂದು ಹೇಳಲಾಗುತ್ತಿದೆ. ಇದಕ್ಕೆ ಮೂಲ ಕಾರಣ ಏನೆಂದರೆ Bigg Boss OTT season 1 ಅಷ್ಟು ಯಶಸ್ಸನ್ನು ತಂದುಕೊಡಲಿಲ್ಲ. ಆದ ಕಾರಣ ಈ ಬಾರಿ Bigg Boss OTT season 2 ಶುರುವಾಗೋದು ಡೌಟ್ ಎಂದು ಹೇಳಲಾಗುತ್ತಿದೆಯಷ್ಟೇ. ಸ್ನೇಹಿತರೆ, ಈ ಬಾರಿಯ Bigg Boss season 11 October end ಅಥವಾ ನವೆಂಬರ್ ತಿಂಗಳಲ್ಲಿ ಶುರುವಾಗಬಹುದು ಎಂದು ಹೇಳಲಾಗುತ್ತಿದೆ. ಇನ್ನು ಎಲ್ಲರಿಗೂ ತಿಳಿದಿರುವ ಹಾಗೆ ಬಿಗ್ ಬಾಸ್ನಲ್ಲಿ ಸೆಲೆಕ್ಟ್ ಆಗುವ ವ್ಯಕ್ತಿಗಳು ಹೆಚ್ಚು ನೇಮನ್ನು ಹೊಂದಿರಬೇಕು. ಸದ್ಯ ಈಗ ಎಲ್ಲೆಡೆ ಕೇಳಿ ಬರುತ್ತಿರುವ ಹೆಸರು ಎಂದರೆ bigg boss ಸೀಸನ್ 10ರಲ್ಲಿ ಬಂದ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ. ಹೌದು ಸ್ನೇಹಿತರೆ, bigg boss ಸೀಸನ್ 11ಕ್ಕೆ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ ಅವರನ್ನು ಕರೆತರಬಹುದು ಎಂದು ಹೇಳಲಾಗುತ್ತಿದೆ. ಆ ನಂತರ ಎಲ್ಲೆಡೆ ಸುದ್ದಿಯಾಗುತ್ತಿರುವ ಹೆಸರು ಎಂದರೆ ರೀಲ್ಸ್ ರೇಷ್ಮಾ. ಇವರನ್ನು ನೀವು ಖಂಡಿತವಾಗಿಯೂ ರೀಲ್ಸ್ಗಳಲ್ಲಿ ನೋಡೇ ನೋಡಿರುತ್ತೀರಾ. ಇನ್ನು ಇವರು ಗಿಚ್ಚ ಗಿಲಿಗಿಲಿ ಕಾರ್ಯಕ್ರಮದಲ್ಲೂ ಕೂಡ ಕಾಣಿಸಿಕೊಂಡಿದ್ದರು. ಈಗ bigg boss ಸೀಸನ್ 11ರಲ್ಲೂ ಕೂಡ ಕಾಣಿಸಿಕೊಳ್ಳಬಹುದು ಎಂದು ಹೇಳಲಾಗುತ್ತಿದೆ. ವರುಣ್ ಆರಾಧ್ಯ ಮತ್ತು ವರ್ಷಾ ಕಾವೇರಿ bigg boss ಸೀಸನ್ 10ಕ್ಕೆ ಈ ಇಬ್ಬರು ಬರಬಹುದು ಎಂದು ಹೇಳಲಾಗುತ್ತಿತ್ತು. ಆದ ಕಾರಣವೇ ಈ ಇಬ್ಬರು ಲವ್ ಬ್ರೇಕಪ್ ಮಾಡಿಕೊಂಡಿದ್ದಾರೆ ಎಂದು ಕೆಲ ಮಂದಿಗಳು ಹೇಳುತ್ತಿದ್ದರು. ಆದರೆ ಈ ಬಾರಿಯ bigg boss ಸೀಸನ್ 11ಕ್ಕೆ ಈ ಇಬ್ಬರು ಸ್ಪರ್ಧಿಗಳು ಬರಬಹುದು ಎಂದು ಕೂಡ ಹೇಳಲಾಗುತ್ತಿದೆ. ಇನ್ನು ಎಲ್ಲೆಡೆ ಕೇಳಿ ಬರುತ್ತಿರುವ ಹೆಸರು ಎಂದರೆ ಭೂಮಿಕಾ ಬಸವರಾಜ್. ಇವರನ್ನು ನೀವು ಎಲ್ಲ ರೀಲ್ಸ್ಗಳಲ್ಲಿಯೂ ನೋಡೇ ನೋಡಿರುತ್ತೀರಾ. ಅಷ್ಟು ಫೇಮಸ್ ಆದವರು ಈ ಭೂಮಿಕಾ ಬಸವರಾಜ್. ಈ ಬಾರಿಯ bigg boss ಸೀಸನ್ 11ಕ್ಕೆ ಇವರು ಬರಬಹುದು ಎಂದು ಹೇಳಲಾಗುತ್ತಿದೆ. ಇನ್ನು ಮೊದಲು ಕಾಮಿಡಿಯನ್ ಆಗಿ ಆ ನಂತರ ನಾಯಕರಾಗಿ ಮಿಂಚುತ್ತಿರುವ ಚಿಕ್ಕಣ್ಣ. ಹೌದು ವೀಕ್ಷಕರೇ, ಎಲ್ಲರಿಗೂ ಗೊತ್ತಿರುವ ಹಾಗೆ ಮೊದಲು ಕಾಮಿಡಿಯನ್ ಆಗಿ ಮಿಂಚಿ ಈಗ ನಾಯಕನ ಪಾತ್ರದಲ್ಲೂ ಕೂಡ ಮಿಂಚುತ್ತಿರುವ ಚಿಕ್ಕಣ್ಣ ಈ ಬಾರಿಯ bigg boss ಸೀಸನ್ 11ಕ್ಕೆ ಬರಬಹುದು ಎಂದು ಸ್ವಲ್ಪ ಜನರು ಅಭಿಪ್ರಾಯಪಟ್ಟಿದ್ದಾರೆ.
ಇನ್ನು ಅನಿರುದ್ಧ್, ಜೊತೆ ಜೊತೆಯಲ್ಲಿ ಧಾರಾವಾಹಿ ಮೂಲಕ ಹೆಚ್ಚು ಜನಪ್ರಿಯತೆ ಪಡೆದಿರುವ ಅನಿರುದ್ಧ್ರವರು ಈ ಬಾರಿಯ bigg boss ಸೀಸನ್ 11ಕ್ಕೆ ಬರಬಹುದು ಎಂದು ಹೇಳಲಾಗುತ್ತಿದೆ. ಇನ್ನು ರೇಖಾ ವೇದವ್ಯಾಸ, ಇವರು ಚೆಲ್ಲಾಟ, ತುಂಟಾಟ ಮತ್ತು ಕಿಚ್ಚ ಸುದೀಪ್ ನಟನೆಯ ಹುಚ್ಚ ಫಿಲಮಲ್ಲೂ ಕೂಡ ಇವರು ನಾಯಕಿ ಪಾತ್ರದಲ್ಲಿ ನಟಿಸಿದ್ದಾರೆ. ಈ ಬಾರಿಯ bigg boss ಸೀಸನ್ 11ಕ್ಕೆ ಇವರು ಕೂಡ ಬರಬಹುದು ಎಂದು ಹೇಳಲಾಗುತ್ತಿದೆ. ಆ ನಂತರದ ಹೆಸರು ಎಂದರೆ ಮಜಾ ಭಾರತದ ಚಂದ್ರಪ್ರಭಾ ಅವರು. ಖಂಡಿತವಾಗಿಯೂ bigg boss ಸೀಸನ್ 11ಕ್ಕೆ ಈ ಚಂದ್ರಪ್ರಭಾ ಅವರು ಬರಬಹುದು ಎಂದು ಹೇಳಲಾಗುತ್ತಿದೆ. ಸದ್ಯ ಈಗ ಎಲ್ಲೆಡೆ ವೈರಲ್ ಆಗಿರುವ ಹೆಸರು ಎಂದರೆ ಸಪ್ತಮಿ ಗೌಡ. ಇವರು ಕಾಂತಾರ ಬೆಡಗಿ ಹಾಗೂ ಇತ್ತೀಚೆಗಷ್ಟೇ ಬಿಡುಗಡೆಯಾದ ಯುವ ರಾಜ್ಕುಮಾರ್ ಸಿನಿಮಾದ ನಾಯಕಿ ಕೂಡ ಆಗಿದ್ದರು. ಇವರು bigg boss ಸೀಸನ್ 11ಕ್ಕೆ ಬರಬಹುದು ಎಂದು ಹೇಳಲಾಗುತ್ತಿದೆ. ರೇಖಾ ಅಡುಗೆ ಮನೆ, ಖಂಡಿತವಾಗಿಯೂ ಈ ಹೆಸರನ್ನು ನೀವು ಒಂದಲ್ಲ ಒಂದು ಸಲ ಕೇಳೇ ಕೇಳಿರುತ್ತೀರಾ. ಏಕೆಂದರೆ ಇವರು ಯೂಟ್ಯೂಬ್ನಲ್ಲಿ ಅಡುಗೆ ಮಾಡಿಕೊಂಡೇ ಅತಿ ಹೆಚ್ಚು ಪ್ರಸಿದ್ಧಿ ಪಡೆದವರು. ಈ ಬಾರಿಯ bigg boss ಸೀಸನ್ 11ರಲ್ಲಿ ಇವರು ಕೂಡ ಬರಬಹುದು ಎಂದು ಸ್ವಲ್ಪ ಜನರು ಅಭಿಪ್ರಾಯಪಟ್ಟಿದ್ದಾರೆ. ಗಟ್ಟಿಮೇಳ ಸೀರಿಯಲ್ನಲ್ಲಿ ನಾಯಕನ ಪಾತ್ರದಲ್ಲಿ ಮಿಂಚಿದ್ದ ವೇದಾಂತ್, ಇವರ ನಿಜವಾದ ಹೆಸರು ರಕ್ಷತ್. ಇವರು ಕೂಡ bigg boss ಸೀಸನ್ 11ಕ್ಕೆ ಬರಬಹುದು ಎಂದು ಹೇಳಲಾಗುತ್ತಿದೆ.
ಸ್ನೇಹಿತರೆ, ಸದ್ಯ ಈ ಎಲ್ಲ ಸ್ಪರ್ಧಿಗಳು bigg boss ಸೀಸನ್ 11ಕ್ಕೆ ಬರಬಹುದು ಎಂದು ಹೇಳಲಾಗುತ್ತಿದೆ ಅಷ್ಟೇ. ಆದರೆ ಈ ಎಲ್ಲ ಸ್ಪರ್ಧಿಗಳು ಇನ್ನೂ ಕನ್ಫರ್ಮ್ ಆಗಿಲ್ಲ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿಯ bigg boss ಸೀಸನ್ 11ಕ್ಕೆ ಯಾವ ಸ್ಪರ್ಧಿ ಬಂದರೆ ಉತ್ತಮವಾಗಿರುತ್ತದೆ ಎಂದು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.